ನಮಸ್ಕಾರ. ನಮ್ಮ ನಿರ್ಧಾರಗಳ ಹಿಂದೆ ನಿಜವಾಗಿಯೂ ಇರೋದು ಯಾರು ಅಂತ ಎಂದಾದ್ರೂ ಯೋಚನೆ ಮಾಡಿದಿರಾ? ನಮ್ಮ ಆಸೆಗಳು, ಭಯಗಳು, ಅಷ್ಟೇ ಯಾಕೆ ನಮ್ಮ ಭವಿಷ್ಯವನ್ನೇ ರೂಪಿಸೋದು ಯಾವುದು? ಕಂಟ್ರೋಲ್ ನಮ್ಮ ಕೈಯಲ್ಲಿದ್ಯಾ ಅಥವಾ ನಮಗೆ ಗೊತ್ತಿಲ್ಲದ ಹಾಗೆ ಬೇರೆ ಯಾವುದೋ ಅದೃಶ್ಯ ಶಕ್ತಿಗಳು ಕೆಲಸ ಮಾಡ್ತಿದಾವಾ? ಬನ್ನಿ, ಇವತ್ತು ಈ ಕುತೂಹಲಕಾರಿ ಪ್ರಶ್ನೆಯ ಹಿಂದಿರೋ ಸತ್ಯವನ್ನು ಹುಡುಕೋಣ.
ಹೌದು, ಇದೊಂದು ದೊಡ್ಡ ರಹಸ್ಯನೇ ಸರಿ. ಒಂದ್ ಕಡೆ ಸೈನ್ಸ್ ಹೇಳುತ್ತೆ ಇದೆಲ್ಲ ನಮ್ಮ ದೇಹದೊಳಗಿರೋ ಕೆಮಿಕಲ್ಸ್ನ ಆಟ ಅಂತ. ಇನ್ನೊಂದ್ ಕಡೆ ಹಿರಿಯರು ಹೇಳ್ತಾರೆ ಎಲ್ಲವೂ ಮನಸ್ಸಿನ ಶಕ್ತಿ ಅಂತ. ಹಾಗಾದ್ರೆ ನಮ್ಮ ಭಾವನೆಗಳು ಮತ್ತೆ ನಮ್ಮ ಹಣೆಬರಹದ ನಿಜವಾದ ಸೂತ್ರಧಾರಿ ಯಾರು? ಈ ಕೆಮಿಕಲ್ಸ್ಗಳ ಅಥವಾ ನಮ್ಮ ಮನಸ್ಸು?
ಆಶ್ಚರ್ಯ ಅಂದ್ರೆ ಉತ್ತರ ನಮ್ಮಲ್ಲೇ ಇದೆ. ಇದು ನಮ್ಮ ದೇಹದಲ್ಲಿರೋ ಪವರ್ಫುಲ್ ಕೆಮಿಕಲ್ಸ್ ಮತ್ತು ನಮ್ಮ ಪ್ರಜ್ಞೆಯ ಅಪಾರ ಶಕ್ತಿಯ ನಡುವೆ ನಡೆಯೋ ಒಂದು ಅದ್ಭುತವಾದ ನೃತ್ಯದ ಹಾಗೆ. ಇವತ್ತು ಈ ಎರಡು ಶಕ್ತಿಗಳು ಹೇಗೆ ಒಂದಕ್ಕೊಂದು ಸೇರ್ಕೊಂಡಿವೆ ಮತ್ತು ಆ ನೃತ್ಯವನ್ನ ನಾವು ಹೇಗೆ ಲೀಡ್ ಮಾಡಬಹುದು ಅನ್ನೋದನ್ನ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ನಮ್ಗೆ ಸ್ಪಷ್ಟವಾಗಿ ಕಾಣಿಸೋ ವಿಷಯದಿಂದಾನೇ ನಮ್ಮ ಪಯಣ ಶುರು ಮಾಡೋಣ. ನಮ್ಮ ದೇಹದೊಳಗಿನ ಈ ಅದ್ಭುತ ರಾಸಾಯನಿಕ ಪ್ರಪಂಚ. ಹಾರ್ಮೋನ್ಗಳು ಅಂತ ಕರೆಯೋ ಈ ಮೆಸೆಂಜರ್ಗಳು ನಾವು ಅನುಭವಿಸೋ ಪ್ರತಿಯೊಂದರ ಮೇಲೂ, ನಾವು ಮಾಡೋ ಪ್ರತಿಯೊಂದು ಕೆಲ್ಸದ ಮೇಲೂ ಅಮ್ಮಟ್ಟು ಪ್ರಭಾವ ಬೀರ್ತವೆ.
ಉದಾಹರಣೆಗೆ ಗೊನೆಡೋಟ್ರೋಪಿನ್ ಅನ್ನೋ ಹಾರ್ಮೋನನ್ನೇ ತಗೊಳ್ಳಿ. ಇದು ನಮ್ಮ ಮೆದುಳಿನ ಕೆಳಗಿರೋ ಒಂದು ಬಟಾಣಿ ಕಾಳಿನ ಗಾತ್ರದ ಪಿಚ್ಯೂಟರಿ ಗ್ರಂಥಿಯಿಂದ ಬರುತ್ತೆ. ಆದರೆ ಅದರ ಸೈಜ್ ನೋಡಿ ಅಂದಾಜ್ ಮಾಡಬೇಡಿ. ಈ ಹಾರ್ಮೋನ್ ಒಂದೊಡ್ಡ ಆರ್ಕೆಸ್ಟ್ರಾದ ಕಂಡಕ್ಟರ್ ಥರ ಕೆಲಸ ಮಾಡುತ್ತೆ. ನಮ್ಮ ದೇಹದ ಸ್ವರೂಪವನ್ನೇ ಬದಲಾಯಿಸೋ ಬದಲಾವಣೆಗಳ ಒಂದು ಸರಮಾಲೆಯನ್ನೇ ಶುರು ಮಾಡುತ್ತೆ.
ಇದು ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಇದು ಒಂದು ಚೈನ್ ರಿಯಾಕ್ಷನ್ ತರ. ಪಿಟ್ಯೂಟರಿ ಗ್ರಂಥಿ ಗೊನಾಡೋಟ್ರೋಪಿನ್ ರಿಲೀಸ್ ಮಾಡುತ್ತೆ. ಅದು ಅಂಡಾಶಯಗಳಿಗೆ ಈಸ್ಟ್ರೋಜನ್ ಅನ್ನೋ ಇನ್ನೊಂದು ಹಾರ್ಮೋನ್ ಉತ್ಪಾದಿಸೋಕೆ ಸಿಗ್ನಲ್ ಕೊಡುತ್ತೆ. ಇದರ ಎಫೆಕ್ಟ್ನಿಂದ ಒಬ್ಬ ಬಾಲಕಿಯ ದೇಹ ಯುವತಿಯಾಗಿ ಬದಲಾಗುತ್ತೆ. ನೋಡಿದ್ರಾ, ನಮ್ಮ ದೇಹದ ಭವಿಷ್ಯವನ್ನೇ ಸೈಲೆಂಟ್ ಆಗಿ ಬರೆಯೋ ಈ ಹಾರ್ಮೋನ್ಗಳ ಪವರ್ ಎಷ್ಟಿದೆ ಅಂತ?
ಓಕೆ, ಈ ಕೆಮಿಕಲ್ಸ್ ತುಂಬಾ ಪವರ್ಫುಲ್ ಅನ್ನೋದು ಈಗ ನಮ್ಗೆ ಗೊತ್ತಾಯ್ತು. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಯಾಕಂದ್ರೆ ಈ ಪವರ್ಫುಲ್ ಹಾರ್ಮೋನ್ಗಳನ್ನೇ ಕಂಟ್ರೋಲ್ ಮಾಡೋ ಮತ್ತೊಂದು ದೊಡ್ಡ ಶಕ್ತಿ ಇದೆ ಅಂದ್ರೆ ನಂಬ್ತೀರಾ? ಬನ್ನಿ, ಈ ಪಜಲ್ನ ಮುಂದಿನ ಪೀಸ್ ಏನು ಅಂತ ನೋಡೋಣ. ಈಗ ನಾವು ಮನಸ್ಸಿನ ಬಗ್ಗೆ ಮಾತಾಡೋಣ. ಜೀವನದಲ್ಲಿ ಬರೋ ಕಷ್ಟಗಳನ್ನ ನಾವು ಎರಡು ರೀತಿ ಎದುರಿಸ್ಬಿಡೋದು. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಬಂಡೆ ಮತ್ತೆ ಧೂಳು ಅನ್ನೋ ಈ ರೂಪಕ ತುಂಬಾ ಸಹಾಯ ಮಾಡುತ್ತೆ.
ಹೀಗೆ ಯೋಚನೆ ಮಾಡಿ, ಧೂಳಿನ ಮನಸ್ಸು ಅಂದ್ರೆ ಅದು ತುಂಬಾ ಚಂಚಲ. ಒಂದು ಸಣ್ಣ ಗಾಳಿ ಬೀಸಿದ್ರೂ ಸಾಕು, ಚೆಲ್ಲಾಪಿಲ್ಲಿ ಆಗಿ ಹೋಗುತ್ತೆ. ಆದ್ರೆ ಬಂಡೆಯ ಮನಸ್ಸು ಹಾಗಲ್ಲ. ಎಂಥ ದೊಡ್ಡ ಬಿರುಗಾಳಿ ಬಂದ್ರೂ ಅದು ಅಲ್ಲಾಡದೆ ಗಟ್ಟಿಯಾಗಿ ನಿಲ್ಲುತ್ತೆ. ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದು ಮಾಡದೆ ಬ್ಯಾಲೆನ್ಸ್ ಕಾಪಾಡ್ಕೊಳ್ಳೋದೇ ಇದ್ರ ಲಕ್ಷಣ.
ಈ ಒಂದು ಮಾತು ಕೇಳಿ ಬಂಡೆಯ ಮನಸ್ಥಿತಿಯ ಸಾರಾಂಶ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತ. ಜೀವನದಲ್ಲಿ ಬದಲಾವಣೆ ಅನ್ನೋದು ಇದ್ದೇ ಇರುತ್ತೆ, ಆದ್ರೆ ಅದನ್ನ ಶಾಂತವಾಗಿ ಎದುರಿಸೋದ್ರಲ್ಲೇ ಜಾಣತನ ಇರೋದು. ಹಾಗಾದ್ರೆ ನಮ್ಮ ಜೀವನದಲ್ಲಿ ಇಂಥ ಒಂದು ಗಟ್ಟಿ ಮನಸ್ಥಿತಿಯನ್ನ ನಾವು ಬೆಳೆಸ್ಕೊಳ್ಳೋದು ಹೇಗೆ?
ಈಗ ನಾವೊಂದು ಇಂಟ್ರೆಸ್ಟಿಂಗ್ ಏರಿಯಾಗೆ ಬರ್ತಾ ಇದ್ದೀವಿ. ನಮ್ಮ ಮನಸ್ಸಿದೆಯಲ್ಲ, ಅದು ನಮ್ಮ ರಿಯಾಲಿಟಿಯ ಆರ್ಕಿಟೆಕ್ಟ್ ಇದ್ದ ಹಾಗೆ. ಅದು ಜಗತ್ತನ್ನ ಸುಮ್ನೆ ನೋಡೋದಿಲ್ಲ, ಬದಲಿಗೆ ನಮ್ಮ ಜಗತ್ತನ್ನ ಅದೇ ನಿರ್ಮಾಣ ಮಾಡುತ್ತೆ. ನಾವು ಜಗತ್ತನ್ನ ಹೇಗೆ ನೋಡ್ತೀವೋ ಅದೇ ಜಗತ್ತು ನಮಗೆ ಕಾಣೋದು. ನಮ್ಮ ದೃಷ್ಟಿಕೋನ ಎಷ್ಟು ಪವರ್ಫುಲ್ ಅಂತ ಇಲ್ಲಿ ನೋಡಿ. ನಾವು ದೋಷದರ್ಶನ ಅಂದ್ರೆ ಬೇರೆಯವರಲ್ಲಿ ಬರೀ ತಪ್ಪುಗಳನ್ನೇ ಹುಡ್ಕೋಕೆ ಶುರು ಮಾಡಿದ್ರೆ ನಮ್ಮ ಜೀವನದಲ್ಲಿ ಅಸಮಾಧಾನ, ಜಗಳ ಇದೇ ತುಂಬಿರುತ್ತೆ. ಆದ್ರೆ ನಾವು ಗುಣದರ್ಶನಕ್ಕೆ ಶಿಫ್ಟ್ ಆದ್ರೆ, ಅಂದ್ರೆ ಎಲ್ರಲ್ಲೂ ಒಳ್ಳೇದನ್ನ ನೋಡೋಕೆ ಶುರು ಮಾಡಿದ್ರೆ, ನಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಪ್ರಗತಿ ತಾನಾಗೆ ಬರುತ್ತೆ. ಒಂದು ಮನಸ್ಥಿತಿ ಅನ್ನೋದು ಒಂದು ಇಡೀ ಪರಂಪರೆಯನ್ನೇ ಹೇಗೆ ರೂಪಿಸಬಹುದು ಅನ್ನೋದಕ್ಕೆ ಕೆಲವು ಅದ್ಭುತ ಉದಾಹರಣೆಗಳು ಇಲ್ಲಿವೆ. ಜುಕ್ಕರಿ ಕುಟುಂಬ ಧರ್ಮಸೇವೆಗೆ, ಟಿಶ್ಬೈನ್ ಕುಟುಂಬ ಕಲೆಗೆ, ಅರ್ ಕಿಡುಜಾ ಕುಟುಂಬ ವೈದ್ಯಕೀಯಕ್ಕೆ ತಮ್ಮನ್ನೇ ಅರ್ಪಿಸ್ಕೊಂಡ್ರು. ಅಂದ್ರೆ ಒಂದು ಯೋಚನೆ, ಒಂದು ಮನಸ್ಥಿತಿ ತಲೆಮಾರುಗಳವರೆಗೂ ಮುಂದುವರೆದು ಅವರ ಭವಿಷ್ಯವನ್ನೇ ನಿರ್ಧರಿಸುತ್ತೆ. ಇದು ಕೇವಲ ಆಯ್ಕೆ ಅಷ್ಟೇ ಅಲ್ಲ, ಬಹುಶಃ ಅವರ ಬಯಾಲಜಿ ಮೇಲೂ ಪ್ರಭಾವ ಬೀರಿರಬಹುದು. ಸರಿ, ಈಗ ನಾವು ಎಲ್ಲವನ್ನೂ ಒಟ್ಟಿಗೆ ಸೇರಿಸೋ ಸಮಯ. ಹಾರ್ಮೋನ್ಗಳು, ಮನಸ್ಸು, ದೃಷ್ಟಿಕೋನ ಇವೆಲ್ಲದರ ಹಿಂದಿರೋ ಅಂತಿಮ ಕಂಟ್ರೋಲ್ ಯಾವುದು? ಅದನ್ನ ನೋಡೋಣ ಬನ್ನಿ. ಹಾಗಾದ್ರೆ ನಮ್ಮನ್ನ ಮತ್ತೆ ಅದೇ ಮೊದಲಿನ ಪ್ರಶ್ನೆ ಕಾಡುತ್ತೆ. ನಮ್ಮ ಒಳಗಿನ ಈ ಕೆಮಿಕಲ್ಸ್ನ ಡೈರೆಕ್ಟ್ ಮಾಡೋ, ನಮ್ಮ ಮನಸ್ಥಿತಿಯನ್ನ ರೂಪಿಸೋ ಆ ಅಂತಿಮ ಶಕ್ತಿ ಯಾವುದು? ನ್ಯೂರೋಸೈನ್ಸ್ ನಮ್ಗೆ ಒಂದು ಆಶ್ಚರ್ಯಕರವಾದ ಸುಳಿವು ಕೊಡುತ್ತೆ. ಇದಕ್ಕೆ ಉತ್ತರ ನಮ್ಮ ಮೆದುಳಿನ ಆಳದಲ್ಲೇ ಇದೆ. ಡಾಕ್ಟರ್ ಪೆನ್ಫೀಲ್ಡ್ ಅನ್ನೊಬ್ಬ ನ್ಯೂರೋಸರ್ಜನ್ ಟೆಂಪೋರಲ್ ಕಾರ್ಟೆಕ್ಸ್ ಅನ್ನೋ ಒಂದು ಭಾಗವನ್ನ ಕಂಡುಹಿಡಿದ್ರು. ಇದೇನಪ್ಪಾ ಅಂದ್ರೆ ನಮ್ಮೆಲ್ಲ ನೆನಪುಗಳು, ಅನುಭವಗಳು, ಸಂಸ್ಕಾರಗಳು, ಅಂದ್ರೆ ನಾವು ಅಂದ್ರೆ ಏನು ಅನ್ನೋದ್ರ ಸಾರಾಂಶವೇ ಇಲ್ಲಿ ಸ್ಟೋರ್ ಆಗಿರುತ್ತೆ.
ಇಲ್ಲೇ ನೋಡಿ, ಎಲ್ಲವೂ ಕನೆಕ್ಟ್ ಆಗೋದು. ನಮ್ಮ ಆಳವಾದ ಪ್ರಜ್ಞೆ, ಅಂದ್ರೆ ಆ ಟೆಂಪೊರಲ್ ಕಾರ್ಟೆಕ್ಸ್ನಲ್ಲಿರೋ ನೆನ್ಪುಗಳು ಸಣ್ಣ ಎಲೆಕ್ಟ್ರಿಕ್ ಸಿಗ್ನಲ್ಸ್ಗಳನ್ನ ಕಳಿಸುತ್ತೆ. ಈ ಸಿಗ್ನಲ್ಸ್ಗಳು ನಮ್ಮ ಗ್ರಂಥಿಗಳನ್ನ ಆಕ್ಟಿವೇಟ್ ಮಾಡಿ ಪ್ರೀತಿ, ಭಯ, ಖುಷಿ ಈ ತರಹದ ಫೀಲಿಂಗ್ಸ್ ಕೊಡೋ ಹಾರ್ಮೋನ್ಸ್ಗಳನ್ನ ರಿಲೀಸ್ ಮಾಡಿಸುತ್ತೆ. ಅಂದ್ರೆ ಫೈನಲ್ ಕಂಟ್ರೋಲ್ ಇರೋದು ಕೆಮಿಕಲ್ಸ್ ಕೈಯಲ್ಲ, ಅದನ್ನ ಕಂಟ್ರೋಲ್ ಮಾಡೋ ನಮ್ಮ ಪ್ರಜ್ಞೆಯ ಕೈಯಲ್ಲಿ.
ಹಾಗಾದ್ರೆ ಇದೆಲ್ಲದರಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ನಮ್ಮ ಜೀವನವನ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ಏನ್ ಮಾಡ್ಬೇಕು? ಹಾಗಾದ್ರೆ ಅಂತಿಮವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು ಒಂದೇ. ನಮ್ಮ ಜೀವನವನ್ನ ರೂಪಿಸೋ ಶಕ್ತಿ ಹೊರಗಡೆ ಎಲ್ಲೂ ಇಲ್ಲ, ಅದು ನಮ್ಮೊಳಗೇ ಇದೆ. ಹೊರಗಿನ ಪರಿಸ್ಥಿತಿಗಳನ್ನ ಬದಲಾಯಿಸೋಕೆ ಒದ್ದಾಡೋದಕ್ಕಿಂತ ನಮ್ಮ ಒಳಗಿನ ಪ್ರಜ್ಞೆ, ನಮ್ಮ ದೃಷ್ಟಿಕೋನವನ್ನ ಸರಿಪಡಿಸ್ಕೊಳ್ಳೋದ್ರಲ್ಲಿ ನಿಜವಾದ ಶಕ್ತಿ ಇದೆ. ನಾವು ಬಂಡೆಯ ಥರ ಗಟ್ಟಿಯಾದ ಮನಸ್ಸನ್ನ ಬೆಳೆಸ್ಕೊಂಡ್ರೆ ನಮ್ಮ ದೇಹದ ಬಯಾಲಜಿಯನ್ನೇ ನಾವು ಡೈರೆಕ್ಟ್ ಮಾಡ್ಬೋದು. ನಮ್ಮ ಜೀವನವನ್ನ ನಾವೇ ಸಾಮರಸ್ಯದಿಂದ ರೂಪಿಸ್ಕೊಳ್ಬಹುದು.
ನಿಜವಾದ ಪ್ರಶ್ನೆ ಏನಂದ್ರೆ, ನಿಮ್ಮ ಸ್ವಂತ ವಾಸ್ತವದ ವಾಸ್ತುಶಿಲ್ಪಿಯಾಗಲು ನೀವು ಸಿದ್ಧರಿದ್ದಿ? ನಮ್ಮ ಮನಸ್ಸು ಇದೆಯಲ್ಲ, ಅದು ನಮ್ಮ ಅತಿದೊಡ್ಡ ಶಕ್ತಿಯೂ ಆಗ್ಬೋದು, ನಮ್ಮ ಅತಿದೊಡ್ಡ ದೌರ್ಬಲ್ಯವೂ ಆಗ್ಬಹುದು. ಸರಿ, ಹಾಗಾದ್ರೆ ಇಂದು ಚೇತನ ಮತ್ತು ಅಚೇತನ ಮನಸ್ಸಿನ ಪಾಂಡಿತ್ಯ ಅನ್ನೋ ಗ್ರಂಥದಲ್ಲಿರೋ ಅದ್ಭುತ ಜ್ಞಾನವನ್ನಿಟ್ಕೊಂಡು ನಮ್ಮ ಮನಸ್ಸಿನ ಮೇಲೆ ಹೇಗೆ ಹಿಡಿತ ಸಾಧಿಸಬಹುದು ಅಂತ ನೋಡೋಣ ಬನ್ನಿ. ನಾವೆಲ್ರೂ ಇದನ್ನ ಅನುಭವಿಸಿರ್ತೀವಿ ಅಲ್ವಾ? ಒಂದೇ ಕೆಲಸ, ಒಂದೇ ವ್ಯಕ್ತಿ, ಆದ್ರೆ ಒಂದಿನ ಅದೇ ಕೆಲ್ಸ ತುಂಬಾ ಸುಲಭವಾಗಿ ಆಗಿ ಹೋಗುತ್ತೆ. ಇನ್ನೊಂದು ದಿನ ನೋಡಿದ್ರೆ ಅದೇ ಕೆಲ್ಸ ಒಂದು ದೊಡ್ಡ ಪರ್ವತ ತರ ಕಾಣಿಸ್ತೆ. ಯಾಕ್ ಹೇಗೆ? ಈ ಗ್ರಂಥ ಶುರುವಾಗೋದೇ ಈ ಪ್ರಶ್ನೆಯಿಂದ. ಎಲ್ಲವೂ ಒಂದೇ ಆಗಿದ್ರೂ ನಮ್ಮ ರಿಸಲ್ಟ್ಸ್ ಮಾತ್ರ ಯಾಕೆಷ್ಟೊಂದು ಬೇರೆ ಬೇರೆ ಆಗಿರುತ್ತೆ? ಅದಕ್ಕೆ ಉತ್ತರ ಅದು ಎಲ್ಲೋ ಹೊರಗಡೆ ಇಲ್ಲ. ಈ ಪುಸ್ತಕ ಹೇಳೋ ಹಾಗೆ ಉತ್ತರ ಇರೋದು ಒಂದೇ ಕಡೆ, ಅದು ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿ. ಹೌದು, ಇದ್ರ ಬಗ್ಗೆನೇ ನಾವು ಇವತ್ತು ಆಳವಾಗಿ ತಿಳಿದುಕೊಳ್ಳೋಣ.
ಸರಿ, ಹಾಗಾದ್ರೆ ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅದನ್ನ ಕಂಟ್ರೋಲ್ ಮಾಡೋ ಈ ಜರ್ನಿಯನ್ನ ಶುರು ಮಾಡೋಣ. ಈ ಇಡೀ ವಿಷಯವನ್ನು ನಾವು 5 ಭಾಗಗಳಲ್ಲಿ ನೋಡೋಣ. ಮೊದಲು ಮನಸ್ಸಿನ ಸ್ವಭಾವ, ಆಮೇಲೆ ಏಕಾಗ್ರತೆಯ ಶಕ್ತಿ, ಆಮೇಲೆ ಅದನ್ನ ಹೇಗೆ ಕಂಟ್ರೋಲ್ ಮಾಡೋದು, ಹೊರಗಿನ ಪ್ರಪಂಚದ ಪ್ರಭಾವ ಏನು, ಮತ್ತು ಕೊನೆಗೆ ಇದನ್ನೆಲ್ಲ ನಮ್ಮ ದೈನಂದಿನ ಅಭ್ಯಾಸವನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ.
ನೋಡಿ, ಯಾವುದೇ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಂದ್ರೆ ಮೊದಲು ಅದರ ಮೂಲ ಎಲ್ಲಿದೆ ಅಂತ ತಿಳ್ಕೋಬೇಕು. ಅದೇ ರೀತಿ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡೋದಕ್ಕೂ ಮೊದಲನೇ ಹೆಜ್ಜೆ ಅಂದ್ರೆ ಅದರ ಎರಡು ರೀತಿಯ ಸ್ವಭಾವವನ್ನ, ಆ ದ್ವಂದ್ವ ಸ್ವಭಾವವನ್ನ ಅರ್ಥ ಮಾಡ್ಕೊಳ್ಳೋದು. ಈ ಪುಸ್ತಕದಲ್ಲಿ ಒಂದು ಅದ್ಭುತವಾದ ಹೋಲಿಕೆ ಇದೆ. ನಮ್ಮ ಮನಸ್ಸನ್ನ ಒಂದು ನಿಧಿ ಪೆಟ್ಟಿಗೆಗೆ, ಅಂದ್ರೆ ಒಂದು ಟ್ರೆಷರ್ ಚೆಸ್ಟ್ಗೆ ಹೋಲಿಸಲಾಗಿದೆ. ಯಾಕಂದ್ರೆ ಅದರೊಳಗೆ ಕೇವಲ ನಮ್ಮ ಯೋಚನೆಗಳು ಮಾತ್ರ ಇಲ್ಲ, ಅಸಾಧ್ಯ ಅನ್ನೋದನ್ನ ಸಾಧ್ಯ ಮಾಡುವಂಥ ಅಪಾರವಾದ ಶಕ್ತಿ ಅಡಗಿದೆ. ಆದ್ರೆ ಆ ಪೆಟ್ಟಿಗೆಯನ್ನ ತೆರೆಯೋ ಕೀಲಿ ನಮ್ಮ ಕೈಲಿದ್ಯಾ?
ಹಾಗಾದ್ರೆ ಯಶಸ್ಸು ಮತ್ತು ಸೋಲಿನ ನಡುವಿನ ವ್ಯತ್ಯಾಸ ಏನು ಅಂತ ಕೇಳಿದ್ರೆ ಅದು ಹೊರಗಿನ ಪರಿಸ್ಥಿತಿಗಳಲ್ಲಿಲ್ಲ, ಬದಲಾಗಿ ನಮ್ಮ ಮನಸ್ಸಿನ ಸ್ಥಿತಿಯಲ್ಲೇ ಇದೆ. ನಮ್ಮ ಮನಸ್ಸು ಚದುರಿ ಹೋದಾಗ ಶಕ್ತಿ ಇಲ್ಲದಂತಾಗಿ ಸೋಲ್ತೇವೆ. ಅದೇ ಮನಸ್ಸು ಒಂದೆಡೆ ಕೇಂದ್ರೀಕೃತವಾದಾಗ ನಮ್ಮೊಳಗಿನ ಶಕ್ತಿ ಹೊರಬಂದು ಯಶಸ್ವಿಯಾಗ್ತೇವೆ. ಅಷ್ಟೇ ಸಿಂಪಲ್.
ಸರಿ, ಹಾಗಾದ್ರೆ ಈ ಮನಸ್ಸಿನ ಸ್ಥಿತಿಯನ್ನ ಬದಲಾಯಿಸೋದು ಹೇಗೆ? ಚೆದುರಿ ಹೋಗಿರೋ ಮನಸ್ಸನ್ನ ಒಂದೆಡೆ ತರೋದು ಹೇಗೆ? ಅದಕ್ಕಿರೋ ಉತ್ತರ ಒಂದೇ, ಏಕಾಗ್ರತೆ, ಕಾನ್ಸಂಟ್ರೇಷನ್. ಹೌದು, ಏಕಾಗ್ರತೆ. ಎಲ್ಲ ಕೌಶಲ್ಯಗಳಿಗೂ ಇದೇ ಮೂಲ, ಯಶಸ್ಸಿಗೂ ಇದೇ ನಿಜವಾದ ಕೀಲಿ. ಈ ಪುಸ್ತಕದ ಪ್ರಕಾರ ಯಾವುದೇ ಫೀಲ್ಡ್ನಲ್ಲಿ ಎಕ್ಸಲೆಂಟ್ ಆಗ್ಬೇಕು ಅಂದ್ರೆ ಮೂರು ವಿಷಯಗಳು ಮುಖ್ಯವಂತೆ. ಮೊದಲನೇದು ಏಕಾಗ್ರತೆ, ಅಂದ್ರೆ ಫೋಕಸ್. ಎರಡನೇದು ತಲ್ಲೀನತೆ, ಅಂದ್ರೆ ಆ ಕೆಲಸದಲ್ಲಿ ಪೂರ್ತಿಯಾಗಿ ಮುಳುಗಿ ಹೋಗೋದು. ಮತ್ತು ಮೂರನೇದು ತನ್ಮಯತೆ, ಅಂದ್ರೆ ಆ ಕೆಲ್ಸದ ಜೊತೆ ಒಂದಾಗ್ಬಿಡೋದು. ನೀವು ಆರ್ಟಿಸ್ಟ್ ಆಗಿರಿ, ಸೈಂಟಿಸ್ಟ್ ಆಗಿರಿ ಅಥವಾ ಸ್ಟೂಡೆಂಟ್ ಆಗಿರಿ, ಈ ಮೂರು ಗುಣಗಳೇ ಶ್ರೇಷ್ಠತೆಯ ದಾರಿ.
ನೋಡಿ, ಇಲ್ಲೊಂದು ಬಹಳ ಮುಖ್ಯವಾದ ಸತ್ಯ ಇದೆ. ನಮ್ಮ ಏಕಾಗ್ರತೆ ಎಷ್ಟು ಆಳವಾಗಿರುತ್ತೋ, ಎಷ್ಟು ಸೂಕ್ಷ್ಮವಾಗಿರುತ್ತೋ, ನಾವು ಮಾಡೋ ಕೆಲಸ ಅಷ್ಟೇ ವೇಗವಾಗಿ ಮತ್ತು ಅಷ್ಟೇ ಸುಂದರವಾಗಿ ಮೂಡಿಬರುತ್ತೆ. ಅಂದ್ರೆ ಡೀಪ್ ಕಾನ್ಸಂಟ್ರೇಷನ್ ಅದ್ಭುತವಾದ ರಿಸಲ್ಟ್ಸ್ ಕೊಡುತ್ತೆ.
ಇದೆಲ್ಲ ನಮ್ಮನ್ನ ಒಂದು ಬಹಳ ಮುಖ್ಯವಾದ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ನಮ್ಮ ಮನಸ್ಸಿಗೂ ನಮಗೂ ಇರೋ ಸಂಬಂಧ ಏನು? ಅದು ನಮ್ಮ ಮಾಲೀಕನಾಗಿ ನಮ್ಮನ್ನ ಆಳುತ್ತಿದ್ಯಾ ಅಥವಾ ನಮ್ಮ ಸೇವಕನಾಗಿ ನಮ್ಮ ಮಾತನ್ನ ಕೇಳ್ತಿದ್ಯಾ? ಕಂಟ್ರೋಲ್ ಯಾರ್ ಕೈಲಿದೆ?
ನೋಡಿ, ನಮ್ಮ ಮನಸ್ಸಿದೆಯಲ್ಲ, ಅದು ಎರಡು ಪಾತ್ರಗಳನ್ನ ನಿಭಾಯಿಸಬಹುದು. ಒಂದು, ಕಂಟ್ರೋಲ್ ಇಲ್ದಿದ್ದಾಗ ಅದು ಓಡಿ ಹೋಗೋ ಕುದುರೆಯಂತೆ, ಭಯಾನಕ ಭೂತದಂತೆ ನಮ್ಮನ್ನೇ ಗುಲಾಮರನ್ನ ಮಾಡ್ಕೊಳ್ಳುತ್ತೆ. ಅದೇ ಅದಕ್ಕೆ ಸರಿಯಾದ ತರಬೇತಿ ಕೊಟ್ರೆ ಅದು ನಮ್ಮ ಆತ್ಮದ ಸೇವಕನಾಗಿ ಮೂರು ಲೋಕದ ಸಂಪತ್ತನ್ನೇ ತಂದುಕೊಡೋ ಸಹಯೋಗಿ ಆಗತ್ತೆ. ಅಂದ್ರೆ ಮನಸ್ಸು ನಮ್ಮ ಶತ್ರುನೂ ಆಗ್ಬೋದು, ಮಿತ್ರನೂ ಆಗ್ಬೋದು.
ಕಂಟ್ರೋಲ್ ತಪ್ಪಿದ ಮನಸ್ಸು ಎಷ್ಟು ಭಯಂಕರ ಅನ್ನೋದಕ್ಕೆ ಈ ಪುಸ್ತಕದಲ್ಲಿ ಒಂದು ಅದ್ಭುತವಾದ ಹೋಲಿಕೆ ಇದೆ. ಹುಚ್ಚು ಹಿಡಿದು ಓಡ್ತಿರೋ ಕುದುರೆಯ ಬಾಲಕ್ಕೆ ಒಬ್ಬ ವ್ಯಕ್ತಿಯನ್ನ ಕಟ್ಟಿದ್ರೆ ಹೇಗಿರುತ್ತೆ? ಆ ಕುದುರೆ ಆ ವ್ಯಕ್ತಿಯನ್ನ ಕಲ್ಲು ಮುಳ್ಳು ಹಾದಿ ಬೀದಿ ನೋಡ್ದೆ ಎಳ್ಕೊಂಡು ಹೋಗುತ್ತೆ ಅಲ್ವಾ? ಹತೋಟಿ ಇಲ್ಲದ ಮನಸ್ಸು ಕೂಡ ನಮ್ಮನ್ನ ಹಾಗೇನೆ ನೋವಿನ ದಾರಿಯಲ್ಲಿ ನಿರ್ದಯವಾಗಿ ಎಳ್ಕೊಂಡು ಹೋಗುತ್ತೆ.
ಆದ್ರೆ ಇದೇ ಮನಸ್ಸನ್ನ ಯಾರು ತಮ್ಮ ಮುಷ್ಟಿಯೊಳಗೆ ಇಟ್ಕೊಳ್ತಾರೋ ಅವರು ಬರೀ ನೋವಿನಿಂದ ಪಾರಾಗೋದಲ್ಲ, ಬದಲಿಗೆ ಮೂರು ಲೋಕಗಳ ಸಂಪತ್ತು ಮತ್ತು ಸಂತೋಷವನ್ನೇ ತಮ್ಮ ಮುಷ್ಟಿಯಲ್ಲಿ ಹಿಡಿದ ಹಾಗೆ ಅಂತ ಈ ಗ್ರಂಥ ಹೇಳುತ್ತೆ. ಅಷ್ಟು ದೊಡ್ಡ ಶಕ್ತಿ ಇದು. ಸರಿ, ಈ ಮನಸ್ಸಿನ ಆಂತರಿಕ ಹೋರಾಟದ ಬಗ್ಗೆ ಮಾತಾದ್ವಿ. ಆದ್ರೆ ಇದರ ಮೇಲೆ ಹೊರಗಿನ ಪ್ರಪಂಚದ ಏನಾದ್ರೂ ಪ್ರಭಾವ ಇರುತ್ತಾ? ಖಂಡಿತ ಇರುತ್ತೆ. ಅಷ್ಟೇ ಅಲ್ಲ, ನಾವು ಅಂದ್ಕೊಂಡಿದ್ದಕ್ಕಿಂತ ಬಹಳ ನೇರವಾದ ಪ್ರಭಾವ ಇರುತ್ತೆ ಅಂತ ಈ ಪುಸ್ತಕ ಹೇಳುತ್ತೆ.
ಈ ಸಂಬಂಧವನ್ನ ವಿವರಿಸೋಕೆ ಈ ಪುಸ್ತಕದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಬಗ್ಗೆ ಹೇಳಲಾಗಿದೆ. ಬ್ರಿಟಿಷ್ ಕೆಮಿಸ್ಟ್ಗಳು ಒಂದು ಇಲಿಯ ಸ್ವಭಾವದ ಮೇಲೆ ಮಾಡಿದ ಪ್ರಯೋಗ ಇದು.
ಮೊದಲಿಗೆ ತುಂಬಾ ಶಾಂತವಾಗಿದ್ದ ಆ ಇಲಿಗೆ ಉತ್ತೇಜಕ ಆಹಾರ ಅಂದ್ರೆ ಮಾಂಸ ಮತ್ತೆ ಆಲ್ಕೋಹಾಲ್ನ ಕೊಟ್ರು. ಏನಾಯ್ತು ಗೊತ್ತಾ? ಆ ಸಾಧು ಪ್ರಾಣಿ ಏಕ್ದಂ ಆಕ್ರಮಣಕಾರಿಯಾಗಿ ಕಂಟ್ರೋಲ್ ಇಲ್ದ ಹಾಗೆ ವರ್ತಿಸೋಕೆ ಶುರು ಮಾಡ್ತು.
ಆದ್ರೆ ಆಶ್ಚರ್ಯದ ವಿಷಯ ಅಂದ್ರೆ, ಅದೇ ಇಲಿಗೆ ಮತ್ತೆ ಸರಳವಾದ ಶುದ್ಧವಾದ ಸಾತ್ವಿಕ ಆಹಾರವನ್ನ ಕೊಡೋಕೆ ಶುರು ಮಾಡಿದಾಗ ಅದರ ಆ ಉಗ್ರ ಸ್ವಭಾವ ಪೂರ್ತಿಯಾಗಿ ಮಾಯವಾಗಿ ಅದು ಮತ್ತೆ ಮೊದ್ಲಿನ ತರಾನೇ ಶಾಂತ ಮತ್ತು ಸೌಮ್ಯವಾಗಿ ಬದಲಾಯಿತು.
ಈ ಪ್ರಯೋಗದಿಂದ ಸಿಗೋ ತೀರ್ಮಾನ ಏನು? ಅದು ತುಂಬಾ ಸ್ಪಷ್ಟ ಮತ್ತು ಶಕ್ತಿಯುತವಾದದ್ದು. ಜನರು ಯಾವ ತರಹದ ಆಹಾರವನ್ನ ತಿಂತಾರೋ ಅವರ ಮನಸ್ಸು ಕೂಡ ನಿಜವಾಗಿಯೂ ಅದೇ ಥರ ಆಗತ್ತೆ. ಅಂದ್ರೆ ಆಹಾರ ಕೇವಲ ದೇಹಕ್ಕಲ್ಲ, ಅದು ನೇರವಾಗಿ ನಮ್ಮ ಮನಸ್ಸಿಗೂ ಇಂಧನ. ಸರಿ, ಇಷ್ಟೆಲ್ಲ ವಿಷಯಗಳನ್ನ ತಿಳ್ಕೊಂಡ್ವಿ. ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಆಹಾರದ ಪ್ರಭಾವ ಏನು, ಹೀಗೆಲ್ಲ. ಆದ್ರೆ ಕೇವಲ ತಿಳ್ಕೊಂಡ್ರೆ ಸಾಕಾಗಲ್ಲ ಅಲ್ವಾ? ನಿಜವಾದ ಬದಲಾವಣೆ ಬರೋದು ಅಭ್ಯಾಸದಿಂದ ಮಾತ್ರ.
ಹಾಗಾದ್ರೆ ಈ ಜ್ಞಾನವನ್ನ ನಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ? ಪಾಂಡಿತ್ಯದ ಮಾರ್ಗ ಯಾವುದು?
ಇಲ್ಲಿ ಈ ಪುಸ್ತಕ ಒಂದು ಬಹಳ ಮುಖ್ಯವಾದ ಸಲಹೆ ಕೊಡುತ್ತೆ. ಮನಸ್ಸನ್ನ ಪಳಗಿಸೋದು ಅಂದ್ರೆ ಅದ್ರ ಜೊತೆ ಕುಸ್ತಿ ಆಡೋದಲ್ಲ. ಅದೊಂದು ಪುಟ್ಟ ಕುದುರೆ ಮರಿಗೆ ಟ್ರೈನಿಂಗ್ ಕೊಟ್ಟ ಹಾಗೆ. ಶುರು ಶುರುವಲ್ಲಿ ಅದು ಒದ್ದಾಡುತ್ತೆ, ಪ್ರತಿರೋಧ ಮಾಡುತ್ತೆ. ಆದ್ರೆ ತಾಳ್ಮೆಯಿಂದ ನಿಧಾನವಾಗಿ ಅಭ್ಯಾಸ ಮಾಡಿದ್ರೆ ಮಾತ್ರ ಅದನ್ನ ನಮ್ಮ ದಾರಿಗೆ ತರಲು ಸಾಧ್ಯ. ಬಲವಂತದಿಂದಲ್ಲ, ಸೌಮ್ಯವಾಗಿ. ಹಾಗಾದ್ರೆ ಈ ಸ್ವಪಾಂಡಿತ್ಯದ ದೈನಂದಿನ ಅಭ್ಯಾಸ ಹೇಗಿರ್ಬೇಕು? ಇಲ್ಲಿದೆ ನೋಡಿ 4 ಸಿಂಪಲ್ ಸ್ಟೆಪ್ಸ್. ಮೊದಲನೆಯದು, ಪ್ರತಿದಿನ ರಾತ್ರಿ ನಿಮ್ಮ ಕೆಲಸಗಳನ್ನ ನೀವೇ ಪರಿಶೀಲನೆ ಮಾಡ್ಕೊಳ್ಳಿ. ಎರಡನೆಯದು, ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ಒಪ್ಪಿಕೊಳ್ಳೋಕೆ ಹಿಂಜರಿಬೇಡಿ. ಮೂರನೆಯದು, ಏಕಾಗ್ರತೆಯ ಅಭ್ಯಾಸವನ್ನ ನಿಧಾನವಾಗಿ ಸ್ವಲ್ಪ ಸ್ವಲ್ಪವೇ ಶುರು ಮಾಡಿ. ಮತ್ತು ನಾಲ್ಕನೆಯದು, ತಾಳ್ಮೆಯಿಂದಿರಿ, ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ.
ಮತ್ತೆ ಇದನ್ನ ಶುರು ಮಾಡಕ್ಕೆ ನೀವು ಗಂಟೆಗಟ್ಲೆ ಸಮಯ ತೆಗೆದಿಡ್ಬೇಕಂತ ಏನೂ ಇಲ್ಲ. ನೋಡಿ, ದಿನಕ್ಕೆ ಕೇವಲ 5 ನಿಮಿಷದ ಅಭ್ಯಾಸದಿಂದ ಶುರು ಮಾಡಿ. ಆಮೇಲೆ ನಿಧಾನವಾಗಿ ಅದನ್ನ 20 ನಿಮಿಷಕ್ಕೆ, ಆಮೇಲೆ 30 ನಿಮಿಷಕ್ಕೆ ಹೆಚ್ಚಿಸ್ಕೊಳ್ಳಿ. ನೆನ್ಪಿಡಿ, ನಿಧಾನವಾದ ಆದ್ರೆ ಸ್ಥಿರವಾದ ಪ್ರಗತಿಯೇ ಇಲ್ಲಿ ಮುಖ್ಯ.
ಹಾಗಾದ್ರೆ ಇವತ್ತು ನಾವು ಕಲಿತಿದ್ದೆಲ್ಲವನ್ನೂ ಒಮ್ಮೆ ಯೋಚನೆ ಮಾಡಿ. ಈ ಮನಸ್ಸು ಅನ್ನೋದು ಎಲ್ಲಾ ಯಶಸ್ಸಿನ ಕೀಲಿ ಅಂತ ಗೊತ್ತಾದ್ಮೇಲೆ ಮತ್ತು ಅದು ನಮ್ಮ ದೈನಂದಿನ ಆಯ್ಕೆಗಳಿಂದಲೇ ರೂಪುಗೊಳ್ಳುತ್ತೆ ಅಂತ ತಿಳಿದ ಮೇಲೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ. ನಿಮ್ಮ ಮನಸ್ಸು ನಿಮ್ಮನ್ನ ಎಳೆದುಕೊಂಡು ಹೋಗೋ ಒಂದು ಕಾಡು ಕುದುರೆಯ ಅಥವಾ ನಿಮ್ಮ ಆಜ್ಞೆಯನ್ನ ಪಾಲಿಸೋ ಒಬ್ಬ ನಂಬಿಕಸ್ಥ ಸೇವಕನ? ನಿರ್ಧಾರ ಮತ್ತು ಆಯ್ಕೆ ಸಂಪೂರ್ಣವಾಗಿ ನಿಮ್ಗೆ ಬಿಟ್ಟು.